ಭಾರತದ ಕಲ್ಲಿದ್ದಲು ಆಧಾರಿತ ಅಭಿವೃದ್ಧಿ ದೇಶದ ಹಿತ ಕಾಯೋ ಬದಲು ಕೆಲವೇ ಕೆಲವು ಪ್ರಬಲ ಕಾರ್ಪೊರೇಟ್ಗಳ ಖಜಾನೆಯನ್ನು ತುಂಬಿಸುವಂತಹ ದಾರಿಯಾಗಿರೋದು ಹೇಗೆ? ಒಂದು ಕಾಲದಲ್ಲಿ ಸರ್ಕಾರಿ ಕಂಪನಿಗಳ ಹಿಡಿತದಲ್ಲಿದ್ದಂತಹ ಕಲ್ಲಿದ್ದಲು ಬ್ಲಾಕ್ಗಳ ಮೇಲೆ ಅದಾನಿಯಂಥ ಖಾಸಗಿ ಕುಳಗಳು ಹತೋಟಿಯನ್ನ ಸಾಧಿಸಿದ್ದು ಹೇಗೆ? ರಾಜಕೀಯ ಒತ್ತಡ ಮತ್ತೆ ಕಾರ್ಪೊರೇಟ್ ಪ್ರಭಾವದಿಂದಾಗಿ ದೇಶದಲ್ಲಿ ಪರಿಸರ ನಿಯಂತ್ರಣದ ಕಥೆ ಎಲ್ಲಿಗೆ ಬಂದಿದೆ? ಹವಾಮಾನ ನಾಯಕತ್ವ ಪ್ರತಿಪಾದಿಸುವಂತಹ ದೇಶದ ಕಾಡುಗಳು ಮತ್ತೆ ಸ್ಥಳೀಯ ಜೀವಗಳನ್ನ ಬಲಿಕೊಟ್ಟು ಕಲ್ಲಿದ್ದಲು ಗಣಿಗಾರಿಕೆ ವಿಸ್ತರಿಸೋದನ್ನ ಹೇಗೆ ಮುಂದುವರಿಸೋದಿಕ್ಕೆ ಸಾಧ್ಯ ಇದೆ? ಅದಾನಿ ಜೊತೆಗಿನ ರಾಜಸ್ಥಾನ ಸರ್ಕಾರದ ಒಪ್ಪಂದ ಕ್ರೋನಿ ಬಂಡವಾಳಶಾಹಿಯ ಅತ್ಯಂತ ಅಪಾಯಕಾರಿ ಸ್ವರೂಪದ ಉದಾಹರಣೆನೇ ಅಲ್ವಾ? ರಾಜಸ್ಥಾನ ಸರ್ಕಾರದಿಂದ Adani Group 1000 ಕೋಟಿಗೂ ಹೆಚ್ಚು ದುಡ್ಡನ್ನ ಸುಲಿಗೆ ಮಾಡಿದೆ ಅನ್ನುವಂಥ ಸುದ್ದಿ ಚರ್ಚೆಗೆ ಬಂದಿರುವಾಗ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವು ಈ ವಿಡಿಯೋನ ನೋಡ್ತಾ ಇದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಇಂತಹ ಪ್ರಶ್ನೆಗಳನ್ನ ಕೇಳುವ ನಿಮ್ಮ Vartha Bharatiಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ದೊಡ್ಡ ಶಕ್ತಿಯನ್ನ ಕೊಡ್ತಾರೆ. ಈ ವಿಡಿಯೋವನ್ನ ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯವನ್ನ ಎಲ್ಲೆಡೆಗೆ ತಲುಪಿಸಿ. ಈಗಿನ ವಿಷಯಕ್ಕೆ ಬರೋಣ. ನವೆಂಬರ್ 24 ಮತ್ತು 25ರಂದು ಟಿವಿಯಲ್ಲಿ ಅಯೋಧ್ಯೆಯಲ್ಲಿನ ಧ್ವಜಾರೋಹಣ ಸಮಾರಂಭದ ಸಿದ್ಧತೆಗಳನ್ನ ದಿನಾ ಇಡೀ ತೋರಿಸ್ತಾ ಇದ್ದಾಗ್ಲೇನೆ ಮತ್ತೊಂದು ಬಹಳ ಗಂಭೀರ ಸುದ್ದಿಯನ್ನ ಅಡಗಿಸಲಾಗಿತ್ತು. ಅದು ಗೌತಮ್ ಅದಾನಿ ಕಂಪನಿಗೆ ಕೋಟ್ಯಾಂತರ ರೂಪಾಯಿಗಳನ್ನ ರಾಜಸ್ಥಾನ ಸರ್ಕಾರ ಕೊಡಬೇಕಾಗಿ ಬಂದಿದ್ರೆ ಸುದ್ದಿಯಾಗಿತ್ತು. ರಾಜಸ್ಥಾನದ ಬಿಜೆಪಿ ಸರ್ಕಾರ ಮತ್ತೆ ಗೌತಮ್ ಅದಾನಿ ನಡುವಿನ ಒಪ್ಪಂದಕ್ಕೆ ಅದು ಸಂಬಂಧಪಟ್ಟಿತ್ತು. ಸಾರಿಗೆ ನೆಪದಲ್ಲಿ ಅದಾನಿ ಕಂಪನಿಗೆ ಕೋಟ್ಯಾಂತರ ರೂಪಾಯಿಗಳನ್ನ ಕೊಡಲಾಯಿತು. ಅಪರೂಪದ ವನ್ಯಜೀವಿಗಳು, ಎತ್ತರದ ಸಾಲ್ ಮರಗಳು ಮತ್ತೆ ಸ್ಥಳೀಯ ಸಮುದಾಯಗಳ ನೆಲೆಯಾಗಿದ್ದಂಥ ಛತ್ತೀಸ್ಗಢದ ಹೃದಯ ಭಾಗದಲ್ಲಿ ಹಸ್ಡಿಯೋ ಅರಾಂಡ್ ಅರಣ್ಯವನ್ನ ಇದೇ ಅದಾನಿಯ ಕಲ್ಲಿದ್ದಲು ಕಂಪನಿ ನುಂಗಿ ನೀರು ಕುಡ್ದಾಗಿದೆ. ಹಸ್ಡಿಯೋ ಅರಣ್ಯ ಸಂಪೂರ್ಣವಾಗಿ ನಾಶ ಆಗೋಯ್ತು. ಅವರು ಅದನ್ನ ಮಾರಿ ತಿಂದುಬಿಟ್ರು. 1400 ಕೋಟಿ ರೂಪಾಯಿಗಳ ದುರುಪಯೋಗ ನಡೆದಿದ್ರು ಕೂಡ ಆ ಸುದ್ದಿ ಹೊರಬರೋದಿಕ್ಕೂ ಕೂಡ ಅವಕಾಶನೇ ನೀಡಲಿಲ್ಲ. ವಾಸ್ತವವಾಗಿ ಜೈಪುರದ ಜಿಲ್ಲಾ ನ್ಯಾಯಾಲಯ ಜುಲೈನಲ್ಲಿ ತೀರ್ಪನ್ನ ನೀಡಿತು. ಅದಾನಿ ಗ್ರೂಪ್ ನೇತೃತ್ವದ ಕಲ್ಲಿದ್ದಲು ಗಣಿ ಕಂಪನಿ ಸಾರಿಗೆ ಶುಲ್ಕದ ಹೆಸರಿನಲ್ಲಿ ರಾಜಸ್ಥಾನ ಸರ್ಕಾರದಿಂದ 1400 ಕೋಟಿ ರೂಪಾಯಿಗಳಿಗೂ ಹೆಚ್ಚು ಹಣವನ್ನ ಸುಲಿಗೆ ಮಾಡಿ ಸಂಗ್ರಹಿಸಿದೆ ಅಂತ ನ್ಯಾಯಾಲಯ ತೀರ್ಪನ್ನ ನೀಡಿತು. ಅಂದ್ರೆ ಇದರರ್ಥ ರಾಜ್ಯದ ವಿದ್ಯುತ್, ಜನರು ಮತ್ತೆ ವ್ಯವಸ್ಥೆಗೆ ಖರ್ಚು ಮಾಡಬೇಕಾದಂತ ಹಣ ನೇರವಾಗಿ ಖಾಸಗಿ ಕಂಪನಿಯ ಜೇಬಿಗೆ ಹೋಯ್ತು. ವಿಚಾರಣೆಯ ಸಮಯದಲ್ಲಿ ಮತ್ತೊಂದು ಆಘಾತಕಾರಿ ಸಂಗತಿ ಬೆಳಕಿಗೆ ಬಂತು. ಕಂಪನಿಯ ಒತ್ತಡ ಮತ್ತೆ ಬೆದರಿಸುವಂತಹ ತಂತ್ರಕ್ಕೆ ತಾನು ತಲೆಬಾಗಿದ್ದೀನಿ ಅಂತ ರಾಜಸ್ಥಾನ ಸರ್ಕಾರನೇ ಒಪ್ಕೊಳ್ತು. ಇಲ್ಲದೆ ಹೋದ್ರೆ ಇಡೀ ರಾಜ್ಯದ ಆರ್ಥಿಕತೆನೇ ಕುಸಿಯೋ ಮಟ್ಟಿಗೆ ತೀವ್ರ ವಿದ್ಯುತ್ ಕೊರತೆ ಉಂಟಾಗ್ತಾ ಇತ್ತು ಅಂತ ಸರ್ಕಾರ ಹೇಳ್ಕೊಳ್ತು. ಆದ್ರಿಂದ ಆ ಭಯದಿಂದಾನೇ ಅದು ಪ್ರತಿ ಬಾರಿನೂ ಅದಾನಿ ಷರತ್ತುಗಳನ್ನು ಒಪ್ಪಬೇಕಾಯ್ತು.
ಅಂದ್ರೆ ಈ ವ್ಯವಸ್ಥೆಯ ಸಂಪೂರ್ಣ ಲಾಭ ಮತ್ತೆ ಸಾರ್ವಜನಿಕರ ಅಸಹಾಯಕತೆಯನ್ನ ಬಳಸಿಕೊಂಡು ಕೋಟ್ಯಾಂತರ ರೂಪಾಯಿಗಳನ್ನ ಸಂಗ್ರಹಿಸಲಾಗಿದೆ. ಮತ್ತೆ ಅವುಗಳನ್ನ ತಡೆಯೋದಿಕ್ಕೆ ಯಾರೂ ಇರಲಿಲ್ಲ. ಜುಲೈ 5ರಂದು ನ್ಯಾಯಾಲಯ ಅದಾನಿ ಗ್ರೂಪ್ ಕಂಪನಿಗೆ 50 ಲಕ್ಷ ದಂಡ ಪಾವತಿಸೋದಕ್ಕೆ ಆದೇಶವನ್ನ ನೀಡಿತು. ಮತ್ತೆ ಸಂಪೂರ್ಣ ಒಪ್ಪಂದ CAG ತನಿಖೆಯನ್ನ ಮಾಡುವಂತೆ ರಾಜಸ್ಥಾನ ಸರ್ಕಾರಕ್ಕೆ ಸೂಚಿಸಿತು. ಆದ್ರೆ ಕೇವಲ 13 ದಿನಗಳ ನಂತರ ರಾಜಸ್ಥಾನ ಹೈಕೋರ್ಟ್ ಈ ಒಂದು ಆದೇಶಗಳನ್ನ ತಡೆ ಹಿಡಿದಿದೆ. ಇದನ್ನ ಭಾರತದ ಅತ್ಯಂತ ವಿವಾದಾತ್ಮಕ ಕಲ್ಲಿದ್ದಲು ಒಪ್ಪಂದಗಳಲ್ಲಿ ಒಂದು ಅಂತ ಪರಿಗಣಿಸಲಾಗಿದೆ. 2007ರಲ್ಲಿ ಭಾರತ ಸರ್ಕಾರದ ಕಲ್ಲಿದ್ದಲು ಸಚಿವಾಲಯ ಛತ್ತೀಸ್ಗಢದ ದಟ್ಟ ಮತ್ತೆ ಅತ್ಯಂತ ಸೂಕ್ಷ್ಮವಾದ ಹಸ್ಡಿಯೋ ಅರಾಂಡ್ ಕಾಡುಗಳೊಳಗೆ ಒಂದು ದೊಡ್ಡ ಕಲ್ಲಿದ್ದಲು ಬ್ಲಾಕ್ ಅನ್ನ ರಾಜಸ್ಥಾನ ಸರ್ಕಾರದ ವಿದ್ಯುತ್ ಕಂಪನಿಯಾದ ರಾಜಸ್ಥಾನ ರಾಜ್ಯ ವಿದ್ಯುತ್ ಉತ್ಪಾದನ್ ನಿಗಮ್ ಲಿಮಿಟೆಡ್ಗೆ ಮಂಜೂರು ಮಾಡಿತು. ಈ ಬ್ಲಾಕ್ ಅನ್ನ ಪಾರ್ಸಾ ಪೂರ್ವ ಮತ್ತೆ ಕಾಂತಬಸನ್ ಅಂದ್ರೆ PEKB ಅಂತ ಕರೆಯಲಾಗತ್ತೆ. ಅದು 450 ಮಿಲಿಯನ್ ಟನ್ಗಳಿಗಿಂತನೂ ಹೆಚ್ಚು ಕಲ್ಲಿದ್ದಲಿನ ಆಗರ ಆಗಿತ್ತು. ಇಡೀ ರಾಜ್ಯಕ್ಕೇನೆ ವರ್ಷಗಳ ಕಾಲ ವಿದ್ಯುತ್ ನೀಡಬಲ್ಲಷ್ಟು ಪ್ರಮಾಣದ ಕಲ್ಲಿದ್ದಲು ಅದಾಗಿತ್ತು. ನಂತರ ರಾಜಸ್ಥಾನವನ್ನ ವಸುಂಧರಾ ರಾಜೆ ಅವರ ಬಿಜೆಪಿ ಸರ್ಕಾರ ಆಳ್ತಿದ್ದಂತಹ ಸಂದರ್ಭದಲ್ಲಿ ರಾಜಸ್ಥಾನ ಸರ್ಕಾರದ ವಿದ್ಯುತ್ ಕಂಪನಿ ಅದಾನಿ ಎಂಟರ್ಪ್ರೈಸಸ್ ಜೊತೆಗೆ ಜಂಟಿ ಉದ್ಯಮವನ್ನ ರಚನೆ ಮಾಡ್ತು. ಈ ಕಂಪನಿಯ ಕೆಲಸ ಏನು ಅಂತ ಅಂದ್ರೆ ಛತ್ತೀಸ್ಗಢದ ಕಾಡುಗಳಿಂದ ಕಲ್ಲಿದ್ದಲನ್ನು ಹೊರತೆಗೆದು ರಾಜಸ್ಥಾನದ ವಿದ್ಯುತ್ ಸ್ಥಾವರಗಳಿಗೆ ಸಾಗಿಸೋದು. ಸಾಗಣೆ ಮಾತ್ರ ಜವಾಬ್ದಾರಿಯಾಗಿತ್ತು, ಕಲ್ಲಿದ್ದಲು ರಾಜ್ಯಕ್ಕೇನೆ ಸೇರಿತ್ತು. ಆದ್ರೆ ಗಣಿಗಾರಿಕೆ ಮತ್ತೆ ಸಾಗಣೆಯ ಸಂಪೂರ್ಣ ಜವಾಬ್ದಾರಿಯನ್ನ ಜಂಟಿ ಉದ್ಯಮದ ಮೂಲಕ ಅದಾನಿ ಗ್ರೂಪ್ಗೆ ಹಸ್ತಾಂತರಿಸಲಾಯಿತು. ಈ ಹೊಸದಾಗಿ ರೂಪುಗೊಂಡಂತಹ ಕಂಪನಿಯ ಹೆಸರು ಪಾರ್ಸಾ ಕಾಲಿರೀಸ್ ಲಿಮಿಟೆಡ್ ಅಂದ್ರೆ PKCL. ಇದು ಭಾರತದ ಅತ್ಯಂತ ವಿವಾದಾತ್ಮಕ ಕಲ್ಲಿದ್ದಲು ಒಪ್ಪಂದಗಳಲ್ಲಿ ಒಂದಾಯಿತು. ಅದಾನಿ ಎಂಟರ್ಪ್ರೈಸಸ್ 74% ಶೇರ್ಗಳನ್ನು ಹೊಂದಿದ್ರೆ ರಾಜಸ್ಥಾನ ಸರ್ಕಾರಿ ಕಂಪನಿ ಕೇವಲ 26% ಅಷ್ಟು ಶೇರ್ಗಳನ್ನು ಹೊಂದಿತ್ತು. ಅಂದ್ರೆ ಇದರರ್ಥ ಅದಾನಿ ಗ್ರೂಪ್ ಸಂಪೂರ್ಣವಾಗಿ ಜಂಟಿ ಉದ್ಯಮದ ಚುಕ್ಕಾಣಿಯನ್ನು ಹಿಡಿದಿತ್ತು. ಸರ್ಕಾರ ಕಲ್ಲಿದ್ದಲು ಬ್ಲಾಕ್ ಅನ್ನ ಹೊಂದಿದ್ರು ಕೂಡ ಸಂಪೂರ್ಣ ಗಣಿಗಾರಿಕೆ ಮತ್ತೆ ಸಾರಿಗೆ ಕೆಲಸವನ್ನ ಖಾಸಗಿ ಕಂಪನಿಗೆ ವಹಿಸ್ತು. ಈ ಖಾಸಗಿ ಕಂಪನಿಯನ್ನ ಮೇನ್ ಡೆವಲಪರ್ ಮತ್ತೆ ಆಪರೇಟರ್ ಅಂದ್ರೆ MDO ಅಂತ ಕರೆಯಲಾಗ್ತಾ ಇತ್ತು. ಮತ್ತೆ ಸರ್ಕಾರ ತನ್ನದೇ ಆದಂತಹ ಗಣಿಯಿಂದ ಕಲ್ಲಿದ್ದಲನ್ನ ಹೊರತೆಗೆಯೋದಕ್ಕೆ ಅದಕ್ಕೆ ಹಣ ನೀಡಿತು. ಇಲ್ಲಿಯ ಪ್ರಶ್ನೆಗಳು ಉದ್ಭವಿಸೋದಕ್ಕೆ ಶುರುವಾದವು. ಇದು ಉದ್ಯಮ ಮಿತ್ರರು ಲಾಭ ಗಳಿಸುವಂತ ಒಂದು ಮಾರ್ಗ ಆಗಿತ್ತು. ಒಂದು ಕಂಪನಿ ಉಷ್ಣ ವಿದ್ಯುತ್ ಸ್ಥಾವರ, ಸ್ಪಾಂಜ್ ಕಬ್ಬಿಣ ಸ್ಥಾವರ ಅಥವಾ ಅಂತಹದೇ ಘಟಕದಂತಹ ತನ್ನದೇ ಆದ ಸ್ಥಾವರವನ್ನು ಹೊಂದಿದ್ರೆ ಮಾತ್ರನೇ ಕಲ್ಲಿದ್ದಲು ಗಣಿಯನ್ನು ಸ್ವಾಧೀನಪಡಿಸ್ಕೊಳ್ಬಹುದು ಅಂತ ಸ್ಪಷ್ಟ ನಿಯಮ ಇತ್ತು. ಗಣಿಯನ್ನು ಸ್ವಾಧೀನಪಡಿಸ್ಕೊಂಡಂತಹ ಯಾವುದೇ ಕಂಪನಿ ಎಲ್ಲ ಅಪಾಯಗಳಿಗೂ ಕೂಡ ಹೊಣೆಯನ್ನು ಹೊರಬೇಕಾಗಿತ್ತು. ಹಣ, ಸ್ಥಾವರ ಮತ್ತೆ ಗಣಿ ನಷ್ಟಕ್ಕೆ ಒಳಗಾಗದ ಹಾಗೆ ನೋಡ್ಕೊಳ್ಳೋದು ಜವಾಬ್ದಾರಿಯಾಗಿತ್ತು. ಆದ್ರೆ ಇಲ್ಲಿ ಹಾಗಾಗ್ದೇನೆ ಇಡೀ ಸನ್ನಿವೇಶನೇ ಬದಲಾಯಿತು. ಇಲ್ಲಿ ಖಾಸಗಿ ಕಂಪನಿ ವಿದ್ಯುತ್ ಸ್ಥಾವರವನ್ನ ಸ್ಥಾಪಿಸಬೇಕಾಗಿಲ್ಲ ಅಥವಾ ಶತಕೋಟಿ ರೂಪಾಯಿಗಳ ಮೌಲ್ಯದ ಮೂಲ ಸೌಕರ್ಯವನ್ನ ನಿರ್ಮಿಸಬೇಕಾಗಿಲ್ಲ ಅಥವಾ ಗಣಿ ಕಾರ್ಯನಿರ್ವಹಿಸುತ್ತಾ ಅನ್ನೋದ್ರ ಬಗ್ಗೆ ಚಿಂತೆ ಮಾಡಬೇಕಾಗಿಲ್ಲ ಅಂತ ಆಯ್ತು.
ಸರ್ಕಾರಿ ಗಣಿಯಿಂದ ಕಲ್ಲಿದ್ದಲನ್ನ ಹೊರತೆಗೆದು ಸೇವಾ ಶುಲ್ಕವನ್ನು ವಿಧಿಸೋದಷ್ಟೇ ಅದರ ಕೆಲಸ ಆಯಿತು. ಉಳಿದ ಹೊರೆ ಸರ್ಕಾರದ ಮೇಲೇನೆ ಬಿತ್ತು. ಇದು ಮೊದಲ ಬಾರಿಗೆ ಖಾಸಗಿ ಕಂಪನಿ ಒಂದೇ ಒಂದು ವಿದ್ಯುತ್ ಸ್ಥಾವರ ಹೊಂದದೆ ಮತ್ತೆ ಯಾವುದೇ ಅಂತಿಮ ಬಳಕೆಯನ್ನ ತೋರಿಸದೆ ಸರ್ಕಾರಿ ಗಣಿಗಳಿಂದ ನೇರವಾಗಿ ಗಳಿಸೋದಿಕ್ಕೆ ದಾರಿ ಮಾಡಿಕೊಡ್ತು. ಸರ್ಕಾರ ನಷ್ಟವನ್ನ ಭರಿಸ್ತು, ಹಾಗೆ ಖಾಸಗಿ ಕಂಪನಿ ಲಾಭ ಗಳಿಸ್ತು. ಈ ವ್ಯವಸ್ಥೆಯಿಂದಾಗಿ ಅದಾನಿ ಕ್ರಮೇಣ ದೇಶದ ಅತಿ ದೊಡ್ಡ ಕಲ್ಲಿದ್ದಲು MDO ಆದ್ರು. ಇವತ್ತು ಅವರು 9 ಪ್ರಮುಖ ಒಪ್ಪಂದಗಳನ್ನು ಹೊಂದಿದ್ದಾರೆ. 2.8 ಬಿಲಿಯನ್ ಟನ್ಗಳಿಗೂ ಹೆಚ್ಚು ಕಲ್ಲಿದ್ದಲನ್ನು ಹೊಂದಿದ್ದಾರೆ. ಅನೇಕ ರಾಜ್ಯಗಳು ಸೇರಿದ್ರು ಕೂಡ ಅವರೊಬ್ಬರೇ ನಿರ್ವಹಿಸುವಷ್ಟು ಕಲ್ಲಿದ್ದಲನ್ನ ನಿರ್ವಹಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ನಿಜವಾದ ತಿರುವು ಬಂತಿದ್ದಕ್ಕೆ. 2020ರಲ್ಲಿ ರಾಜಸ್ಥಾನದ ಸರ್ಕಾರಿ ಸ್ವಾಮ್ಯದ ವಿದ್ಯುತ್ ಕಂಪನಿ ಮತ್ತೆ ಅದಾನಿ ಗ್ರೂಪ್ನ ಈ ಜಂಟಿ ಉದ್ಯಮದ ನಡುವೆ ಕಾನೂನು ಹೋರಾಟ ಪ್ರಾರಂಭ ಆಯಿತು. ಈ ಪ್ರಕರಣ 5 ವರ್ಷಗಳ ಕಾಲ ನಡೆದು 2025ರಲ್ಲಿ ಮುಕ್ತಾಯಗೊಳ್ತು. ಮೊದಲ ಬಾರಿಗೆ ಅದಾನಿಯ ಅತ್ಯಂತ ಲಾಭದಾಯಕ ಕಲ್ಲಿದ್ದಲು ಒಪ್ಪಂದಗಳಲ್ಲಿ ಒಂದರ ಒಳಸುಳಿ ನ್ಯಾಯಾಲಯದಲ್ಲಿ ಬಯಲಾಯಿತು. 2007ರಲ್ಲಿ ಈ ಕಲ್ಲಿದ್ದಲು ಬ್ಲಾಕ್ ಅನ್ನ ಛತ್ತೀಸ್ಗಢದಿಂದ ರಾಜಸ್ಥಾನಕ್ಕೆ ವರ್ಗಾಯಿಸಲಾಯಿತು. ಅದಾನಿ ಕಂಪನಿ ರಾಜಸ್ಥಾನಕ್ಕೆ ಕಲ್ಲಿದ್ದಲನ್ನ ಪ್ರತ್ಯೇಕವಾಗಿ ತಲುಪಿಸುತ್ತೆ ಅನ್ನುವಂಥ ಒಂದು ಒಪ್ಪಂದದೊಂದಿಗೆ ಜಂಟಿ ಉದ್ಯಮವನ್ನ ರಚನೆ ಮಾಡಲಾಯಿತು. ಜುಲೈ 2008ರಲ್ಲಿ ಜಂಟಿ ಉದ್ಯಮ ರಚನೆಯಾದ ಸುಮಾರು 1 ವರ್ಷದ ನಂತರ ಅದಾನಿ ನೇತೃತ್ವದ ಕಂಪನಿ ಮತ್ತೆ ರಾಜಸ್ಥಾನದ ಸರ್ಕಾರಿ ಸ್ವಾಮ್ಯದ ವಿದ್ಯುತ್ ಕಂಪನಿ ನಡುವೆ ಮತ್ತೊಂದು ಪ್ರಮುಖ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಅದು ಕಲ್ಲಿದ್ದಲು ಗಣಿಗಾರಿಕೆ ಮತ್ತೆ ವಿತರಣಾ ಒಪ್ಪಂದ. ಅದೊಂದು ಬಹಳ ಮಹತ್ವದ ತಿರುವು. ಈ ಒಪ್ಪಂದದಡಿ ಜವಾಬ್ದಾರಿಯನ್ನ ಸಂಪೂರ್ಣವಾಗಿ ಜಂಟಿ ಉದ್ಯಮಕ್ಕೆ ಅಂದ್ರೆ ಜೇವಿ ಕೊಡಲಾಯಿತು. ಅಂದ್ರೆ ಇದರರ್ಥ ಕಲ್ಲಿದ್ದಲನ್ನ ಹೊರತೆಗೆಯುವಂಥ ಕೆಲಸವನ್ನು ಕೂಡ ಅದಾನಿಯ ಜಂಟಿ ಉದ್ಯಮಕ್ಕೇನೆ ವಹಿಸಲಾಯಿತು. ರಾಜಸ್ಥಾನದ ವಿದ್ಯುತ್ ಸ್ಥಾವರಗಳಿಗೆ ಕಲ್ಲಿದ್ದಲು ಹೊರತೆಗೆಯುವ ಮತ್ತೆ ತಲುಪಿಸುವಂಥ ಕೆಲಸವನ್ನ ನೀಡಲಾಯಿತು. ಈ ಒಪ್ಪಂದದ ಹೊತ್ತಿನಲ್ಲಿ ಅದಾನಿ ನೇತೃತ್ವದ ಜಂಟಿ ಉದ್ಯಮ ಗಣಿಗಾರಿಕೆ, ಯಂತ್ರೋಪಕರಣ, ಕಾರ್ಮಿಕ, ಸಾರಿಗೆ ಮತ್ತೆ ವಿಮೆ ಈ ರೀತಿ ತನ್ನ ಎಲ್ಲಾ ವೆಚ್ಚಗಳನ್ನ ಸೇರಿ ಸ್ಥಿರ ಬೆಲೆಯನ್ನ ಉಲ್ಲೇಖ ಮಾಡಿ ಇದು ನೀವು ಪಾವತಿಸಬೇಕಾದಂತಹ ವೆಚ್ಚ ಅಂತ ಹೇಳ್ತು. ಕಂಪನಿ ಕಲ್ಲಿದ್ದಲನ್ನ ಸರ್ಕಾರಕ್ಕೆ ತಲುಪಿಸುವಂತಹ ಬೆಲೆ ಇದಾಗಿತ್ತು. ಬ್ಲಾಕ್ ರಾಜ್ಯದ ಒಡೆತನದಲ್ಲಿ ಇದ್ದಿದ್ರಿಂದ ಸರ್ಕಾರ ಈ ಬೆಲೆಯನ್ನ ಒಪ್ಪಬೇಕಾಗಿತ್ತು. ಆದ್ರೆ ಕಲ್ಲಿದ್ದಲನ್ನ ಹೊರತೆಗೆಯುವಂತಹ ಅಧಿಕಾರ ಜಂಟಿ ಉದ್ಯಮದ ಕೈಲಿತ್ತು. ಅತಿಯಾದ ಬೆಲೆ, ಶುಲ್ಕಗಳು ಮತ್ತೆ ಸಾರಿಗೆ ವೆಚ್ಚಗಳನ್ನು ಹಾಕಲಾಯಿತು. ನಿಜವಾದ ಗಣಿಗಾರಿಕೆ ಕಾರ್ಯಾಚರಣೆ ಮಾರ್ಚ್ 2013ರಲ್ಲಿ ಪ್ರಾರಂಭ ಆಯಿತು. ಆದ್ರೆ ಕಲ್ಲಿದ್ದಲು ಹೊರತೆಗೆದ ನಂತರ ದೊಡ್ಡ ಬಿಕ್ಕಟ್ಟೆದುರಾಯಿತು. ಗಣಿಯಿಂದ ಹತ್ತಿರದ ರೈಲ್ವೆ ಮಾರ್ಗಕ್ಕೆ ಕಲ್ಲಿದ್ದಲನ್ನು ಸಾಗಿಸೋದಕ್ಕೆ ಯಾವುದೇ ಮಾರ್ಗ ಇರಲಿಲ್ಲ. ಒಪ್ಪಂದದ ಪ್ರಕಾರ ಅದಾನಿ ನೇತೃತ್ವದ ಜಂಟಿ ಉದ್ಯಮ ರೈಲು ಟ್ರ್ಯಾಕ್ ಅಥವಾ ಸೈಡಿಂಗ್ ಅನ್ನ ನಿರ್ಮಿಸುವ ಅಥವಾ ಅಭಿವೃದ್ಧಿಪಡಿಸುವ ಮತ್ತೆ ಸಂಪೂರ್ಣವಾಗಿ ನಿರ್ಮಿಸುವಂತಹ ಜವಾಬ್ದಾರಿಯನ್ನು ಹೊಂದಿತ್ತು. ನ್ಯಾಯಾಲಯದ ತೀರ್ಪಿನಲ್ಲಿ ಇದನ್ನ ಸ್ಪಷ್ಟವಾಗಿ ಹೇಳಲಾಗಿದೆ. ಆ ಒಪ್ಪಂದದಲ್ಲಿ ಜಂಟಿ ಉದ್ಯಮನೇ ಗಣಿ ಮುಖ್ಯ ಭಾಗದಿಂದ ಹತ್ತಿರದ ರೈಲ್ವೆ ಮಾರ್ಗದವರೆಗೆ ಎಲ್ಲಾ ಮೂಲ ಸೌಕರ್ಯಗಳನ್ನ ನಿರ್ಮಿಸುತ್ತೆ ಅಂತ ಆ ಒಂದು ಷರತ್ತಿತ್ತು. ಆದರೂ 2013ರಲ್ಲಿ ಗಣಿಗಾರಿಕೆ ಪ್ರಾರಂಭ ಆದರೂ ಕೂಡ ಸೈಡಿಂಗ್ ಎಲ್ಲಿನೂ ಕಾಣಿಸ್ಲಿಲ್ಲ.
ಆಗಿದ್ದಂಥ ಎರಡೇ ಆಯ್ಕೆಗಳು ಅಂತ ಅಂದ್ರೆ ಗಣಿಯನ್ನ ಮುಚ್ಚೋದು ಅಥವಾ ಪರಿಹಾರವನ್ನ ಕಂಡುಕೊಳ್ಳೋದು. ಒಪ್ಪಂದದ ನಿಯಮಗಳಿಗೆ ಸಂಪೂರ್ಣವಾಗಿ ಹೊರತಾದಂತಹ ಒಂದು ಸ್ಟಾಪ್ ಗ್ಯಾಪ್ ವ್ಯವಸ್ಥೆಯನ್ನ ಮಾಡಲಾಯಿತು. ಕಲ್ಲಿದ್ದಲನ್ನ ರೈಲ್ವೆ ಮಾರ್ಗಕ್ಕೆ ಸಾಗಿಸೋದಕ್ಕೆ ರಸ್ತೆ ಸಾರಿಗೆನ ಬಳಸಲಾಯಿತು. ಮಾರ್ಚ್ 2013ರಲ್ಲಿ ಅದಾನಿ ಒಡೆತನದ ಮತ್ತೆ ರಾಜಸ್ಥಾನ ಮೂಲದ ಎರಡೂ ಕಂಪನಿಗಳು ಗಣಿಯಿಂದ ನಿಲ್ದಾಣಕ್ಕೆ ಕಲ್ಲಿದ್ದಲನ್ನ ಟ್ರಕ್ಗಳ ಮೂಲಕ ಸಾಗಿಸೋದಕ್ಕೆ ಸಾರಿಗೆ ಸಂಸ್ಥೆಯನ್ನ ನೇಮಿಸಿಕೊಂಡ್ವು. ಇದರ ಅರ್ಥ ಅದಾನಿ ಮಾಡಬೇಕಾಗಿದ್ದಂಥ ಕೆಲಸವನ್ನ ಬೇರೆಯವ್ರು ಮಾಡ್ತಾ ಇದ್ರು. ರಾಜಸ್ಥಾನ ಸರ್ಕಾರಿ ಸ್ವಾಮ್ಯದ ವಿದ್ಯುತ್ ಕಂಪನಿ ಸಂಪೂರ್ಣ ವೆಚ್ಚವನ್ನ ಭರಿಸಿದೆ ಅಂತ ನ್ಯಾಯಾಲಯ ಇಲ್ಲಿ ಗಮನಿಸಿದೆ. ಗಣಿಯಿಂದ ಹತ್ತಿರದ ರೈಲ್ವೆ ನಿಲ್ದಾಣಕ್ಕೆ ಕಲ್ಲಿದ್ದಲಿನ ಸಾಗಣೆಗೆ ಟ್ರಕ್ಗಳನ್ನ ಬಳಸಲಾಗ್ತಾ ಇತ್ತು. ಅಂದ್ರೆ ಕಲ್ಲಿದ್ದಲನ್ನ ಸಾಗಿಸುವಂತಹ ಜವಾಬ್ದಾರಿಯುತ ಕಂಪನಿ ರಸ್ತೆ ಸಾರಿಗೆ ಶುಲ್ಕ ಪಾವತಿಸೋದನ್ನ ತಪ್ಪಿಸೋದನ್ನ ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ನ್ಯಾಯಾಲಯ ಹೇಳಿದೆ. ಈ ವೆಚ್ಚ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಇತ್ತು. ಅಂತಿಮವಾಗಿ ಒಟ್ಟು 1400 ಕೋಟಿಗೂ ಹೆಚ್ಚು ಮೊತ್ತ ಆಯಿತು. ರಾಜಸ್ಥಾನ ಸರ್ಕಾರ ಈಗಾಗಲೇ ಈ ಸಂಪೂರ್ಣ ಮೊತ್ತವನ್ನ ತನ್ನ ಕಂಪನಿಗೆ ಪಾವತಿಸಿತ್ತು. ಅದಾನಿ ನೇತೃತ್ವದ ಜಂಟಿ ಉದ್ಯಮ ಈ ಮೊತ್ತದ ಮೇಲೆ ಬಡ್ಡಿಯನ್ನು ಕೂಡ ಕೇಳ್ತು. ಅಂದ್ರೆ ಸರ್ಕಾರ ಪಾವತಿ ಮಾಡಿದ್ರೂ ಕೂಡ ಪಾವತಿಯನ್ನ ಸಮಯಕ್ಕೆ ಸರಿಯಾಗಿ ಮಾಡಲಾಗಿಲ್ಲ ಅಂತ ಜಂಟಿ ಉದ್ಯಮ ಹೇಳ್ತಾ ಇತ್ತು. ನ್ಯಾಯಾಲಯ ತನ್ನ ತೀರ್ಪಿನಲ್ಲಿ ಇದು ಯಾವುದೂ ಕೂಡ ಒಪ್ಪಂದದ ಭಾಗ ಅಲ್ಲ ಅಂತ ಸ್ಪಷ್ಟವಾಗಿಯೇ ಹೇಳಿದೆ. ಇದು ಎರಡೂ ಕಂಪನಿಗಳು ಪ್ರತ್ಯೇಕವಾಗಿ ಒಪ್ಕೊಂಡಂತಹ ಒಂದು ಬಾಹ್ಯ ವ್ಯವಸ್ಥೆಯಾಗಿತ್ತು. ಫೆಬ್ರವರಿ 2018ರಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಜಂಟಿ ಉದ್ಯಮ ಬಡ್ಡಿಯನ್ನು ಪಾವತಿಸೋದಕ್ಕೆ ಕೇಳಿದಾಗ ಸರ್ಕಾರಿ ಕಂಪನಿ ಅದನ್ನು ನಿರಾಕರಿಸಿತು. ಏಪ್ರಿಲ್ 2018ರಲ್ಲಿ ಜಂಟಿ ಉದ್ಯಮ ಮಾತುಕತೆಯ ಮೂಲಕ ವಿಷಯವನ್ನ ಬಗೆಹರಿಸಿಕೊಳ್ಳುವಂಥ ಒಂದು ಪ್ರಸ್ತಾಪವನ್ನ ಮಾಡ್ತು. ಆಗಸ್ಟ್ 2018ರಲ್ಲಿ ಸರ್ಕಾರಿ ಕಂಪನಿ ಈ ಪ್ರಸ್ತಾಪವನ್ನ ಕೂಡ ತಿರಸ್ಕರಿಸ್ತು. ಅದಾದ ನಂತರ ಜುಲೈ 2020ರಲ್ಲಿ ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಅದಾನಿಯ ಜಂಟಿ ಉದ್ಯಮ ನೇರವಾಗಿ ನ್ಯಾಯಾಲಯಕ್ಕೆ ಹೋಗಿ ಮೊಕದ್ದಮೆಯನ್ನು ಹೂಡ್ತು. ಆದರೆ ಪ್ರಮುಖ ದಾಖಲೆಯಾದಂಥ ಕಲ್ಲಿದ್ದಲು ಗಣಿಗಾರಿಕೆ ಮತ್ತೆ ವಿತರಣಾ ಒಪ್ಪಂದದ ದಾಖಲೆಯನ್ನೇ ಸಲ್ಲಿಸಲಿಲ್ಲ. ಸರ್ಕಾರ ಸೇವಾ ನಿಯಮಗಳನ್ನು ಉಲ್ಲಂಘಿಸಿದೆ ಅಂತ ಆರೋಪ ಮಾಡೋದಾದ್ರೆ ಮೊದಲು ಒಪ್ಪಂದವನ್ನು ಒದಗಿಸಬೇಕು ಅಂತ ನ್ಯಾಯಾಲಯ ಹೇಳಿದೆ. ಆದರೆ ಜಂಟಿ ಉದ್ಯಮ ತನ್ನ ಮಂಡಳಿಯ ಸಭೆಗಳ ನಿರ್ಣಯಗಳನ್ನು ಸಲ್ಲಿಸಲಿಲ್ಲ ಅಥವಾ ಅದರ ಹಣಕಾಸು ದಾಖಲೆಗಳನ್ನು ಒದಗಿಸಲಿಲ್ಲ ಅನ್ನೋದನ್ನು ಕೂಡ ಇಲ್ಲಿ ಕೋರ್ಟ್ ಗಮನಿಸಿತು. ಮತ್ತೆ ಕೋರ್ಟ್ ಅದಾನಿ ನೇತೃತ್ವದ ಕಂಪನಿಗೆ 50 ಲಕ್ಷ ರೂಪಾಯಿಗಳ ದಂಡವನ್ನು ವಿಧಿಸಿತು. ಲೆಕ್ಕ ಪರಿಶೋಧಿಸೋದಿಕ್ಕೆ CAGಗೆ ಕೇಳೋ ಹಾಗೆ ರಾಜಸ್ಥಾನ ಸರ್ಕಾರ ಸೂಚಿಸಿತು. ಆದರೆ ರಾಜಸ್ಥಾನದಲ್ಲಿ ಈಗ ಬಿಜೆಪಿ ಅಧಿಕಾರದಲ್ಲಿದೆ. ಮತ್ತೆ ಜೈಪುರ ನ್ಯಾಯಾಲಯದ ತೀರ್ಪಿನ ನಂತರ ಆರಂಭಿಸಲಾದಂತಹ ವಿಚಾರಣೆಗೆ ರಾಜಸ್ಥಾನ ಹೈಕೋರ್ಟ್ ಈಗ ತಡೆ ನೀಡಿದೆ. ಈ ವ್ಯವಸ್ಥೆ ಹೇಗೆ ಒಬ್ಬ ಉದ್ಯಮಿಯ ಮುಂದೆ ಕೈ ಕಟ್ಟಿ ಗೋಣು ಬಗ್ಸಿ ನಿಂತಿದೆ? ಅದಾನಿಗೆ ಇಷ್ಟೊಂದು ಕಲ್ಲಿದ್ದಲನ್ನ ಹೇಗೆ ಹಸ್ತಾಂತರಿಸಲಾಯಿತು? ಅದಾನಿ ಇಡೀ ಅರಣ್ಯವನ್ನ ಹೇಗೆ ನಾಶ ಮಾಡಿ ಮಾರಾಟ ಮಾಡಿದ್ರು? ಇಂತಹ ಪ್ರಶ್ನೆಗಳಿಗೆ ಉತ್ತರನೇ ಇಲ್ಲ. ವೀಕ್ಷಕರ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.